ಹಾಗೆಲ್ಲ
ರೆಕಾರ್ಡ್ಗೆ ಹೋಗ್ತೈತೆ. ದಯವಿಟ್ಟು ನಾವು ಒಂದು ನಿಲುವಳಿ ಸೂಚನೆಯನ್ನು ತಂದಿದ್ದೀರಿ, ಅದ್ರ ಬಗ್ಗೆ ನೀವು ರೂಲಿಂಗ್ ಕೊಡ್ಬೇಕು.
ಅದು
ಮುಂಚೆ ಏನ್ ತಂದಿದ್ದಾರೆ ಅಂತ ಆದ್ರೂ ಕೇಳಿ.
ನೀವು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಿ.
ರೈಟಿಂಗ್ ಅಲ್ಲಿ ಕೊಟ್ರೆ ಎಲ್ಲರಿಗೂ ಗೊತ್ತಾಗಬೇಕಲ್ಲ, ಅವ್ರಿಗೆಲ್ಲ ಗೊತ್ತಾಗಬೇಕಲ್ಲ.
ಆಯ್ತಾ? ನಾನೆಲ್ಲ ಕೂಡ ಎಲ್ಲ ಬೇಕಾದ್ರೆ ಕಾಪಿ ಮುಟ್ಟಿಸ್ತೇನೆ ನಾನು.
ಅಲ್ಲ, ಅವ್ರಿಗೆಲ್ಲ ಗೊತ್ತಾಗ್ತೈತೆ, ರೂಲಿಂಗ್ ಪಾರ್ಟಿ ಅವ್ರಿಗೆ.
ಹಾಗೆ ನೋಡಿ, ಟೈಮ್
ರೂಲಿಂಗ್ ಪಾರ್ಟಿ ಅವ್ರಿಗೆ ಅಧ್ಯಕ್ಷರೇ, ರೂಲಿಂಗ್ ಪಾರ್ಟಿ ಅವ್ರಿಗೆ ನಾವು ಏನ್ ನಿಲುವಳಿ ತಂದಿದ್ದೀವಿ ಓದ್ತೀನಿ, ಆಮೇಲೆ ಇಮಿಡಿಯೇಟ್ ಕೊಟ್ಬಿಡಿ, ನಾವೇನ್ ಜಾಸ್ತಿ ಏನು ಇದಾಗಲ್ಲ.
ಹಂಗಾಗಲ್ಲ ಸರ್.
ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಲಿಕ್ಕರ್ ವ್ಯವಹಾರ ಏನಿದೆ, ಇಡೀ ರಾಜ್ಯದಲ್ಲಿ ಮೊನ್ನೆ ವಿಡಿಯೋ ಬಂದು 2.5 ಕೋಟಿ ಹರಾಜ್ ಹರಾಜ್ ಅಂತ ಹೇಳಿ ಪ್ರತಿ ಲಿಕ್ಕರ್ ಶಾಪ್ಗೂ ಮಾಡಿರುವಂತ ಆಡಿಯೋ ಬಂದಿದೆ.
ಓಕೆ
ಅದರಲ್ಲಿ ಮಂತ್ರಿ, ಮಂತ್ರಿ ಮಗಂದ ಹೆಸರು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಮೂರನೇ ಬಾರಿ ಆಗಿದೆ ಈ ತರ. ಪದೇ ಪದೇ ಹಿಂಗ ಆಗ್ತಾನೆ ಇದೆ. ಇದು ಒಂದ್ ರೀತಿ ರಾಜ್ಯ ಸರ್ಕಾರ ಒಂದ್ ರೀತಿ ಕರಪ್ಟ್ ಔಟ್ ಇದೆ, ರಾಜ್ಯ ಸರ್ಕಾರ ಲೂಟಿ ಹೊಡಿತಾ ಇದೆ, ಈ ತರದೆಲ್ಲ ದೊಡ್ಡ ಒಂದು. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟು ಔಟ್ ಇದೆ, ಮಂತ್ರಿಗಳ ಮೇಲೆ ಕಂಪ್ಲೇಂಟು ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದೇನ್ ಬಿರಿ ಆಡಿಯೋ ಬಂದಿದೆ ಅಂತಲ್ಲ, ಆಡಿಯೋ ಜೊತೆಗೆ ಲೋಕಾಯುಕ್ತದಲ್ಲೇ ಕಂಪ್ಲೇಂಟು ಆಗಿದೆ, ಅವ್ರ ಮೇಲೆ ಕೇಸು ದಾಖಲಾಗಿದೆ. ಇಷ್ಟಾದ್ರೂ ಕೂಡ ನಾವು ಇದನ್ನ ಚರ್ಚೆ ಮಾಡಬೇಕು, ಇಂಪಾರ್ಟೆಂಟ್ ಇದೆ. ಇದನ್ನ ಇಡೀ ರಾಜ್ಯ ಇದನ್ನ ನೋಡ್ತಾ ಇದೆ, ಮಾಧ್ಯಮದಲ್ಲೆಲ್ಲ ಫುಲ್ 2 ದಿನ ಬಂದಿದೆ ಇದ್ರ ಬಗ್ಗೆ.
ಓಕೆ,
ಇದು ಚರ್ಚೆ ಆಗ್ಬೇಕು ಅಧ್ಯಕ್ಷರೇ, ಅದಕ್ಕೋಸ್ಕರ ನೀವು ಇದನ್ನ ಚರ್ಚೆಗೆ ಅವಕಾಶವನ್ನ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಈಗ ನಮ್ಮ ಅದನ್ನು ನಾನು ನೋಡಿದ್ದೇನೆ. ಈಗ ನಾವು ರಾಜ್ಯಪಾಲ ಒಂದ ನಿರ್ಣಯದಲ್ಲಿ ಏನೆಲ್ಲ ಇವೆಲ್ಲ ಚರ್ಚೆಗಳು ನಿಮಗೆ ತಗೊಳ್ಬಹುದು. ಆಯ್ತಪ್ಪ, ಮುಗಿಸ್ಲಿಕ್ಕೆ ಆಯ್ತು, ನಾನು ಹೇಳ್ದು ಕೇಳಿಲ್ಲಿ. ಇದು ನಿಮಗೆ ಅದರಲ್ಲಿ ಕೂಡ ಚರ್ಚೆ ಮಾಡ್ಬೋದು. ಅದು ಬೇಡ, ನಾವು ಸಪ್ರೇಟ್ ಆಗಿ ಚರ್ಚೆ ಮಾಡ್ಬೇಕಂದ್ರೆ 6 9 ಕನ್ವರ್ಟ್ ಮಾಡಿ ನಾನು ಕೊಡ್ತೇನೆ.
ಕಿಕ್ ಇಳಿಯಕ್ಕಿಂತ ಮುಂಚೆ ಚರ್ಚೆ ಆಗಬೇಕು, ಕಿಕ್ ಏರ್ದಾಗಲೇ ಚರ್ಚೆ
ಇಲ್ಲ
ಓಕೆ, ಈಗ
ಆಗಬೇಕಾಗಿರೋದು.
ಸಭಾಧ್ಯಕ್ಷರೇ,
ಅಬಕಾರಿ ಇಲಾಖೆಯಲ್ಲಿ ಕಿಕ್ ಆಗಿದೆ, ಕಿಕ್
ಪೊನ್ನಣ್ಣವರೇ,
ಸಭಾಧ್ಯಕ್ಷರೇ, ನೀವು ಬಿಡ್ತಾನೆ ಇಲ್ಲ, ಕೂತ್ಕೊಳ್ಳಿ ಸ್ವಲ್ಪ ದಯವಿಟ್ಟು.
ಬ್ಯಾಕ್ ನಡೆದಿರೋದು. ನೀವು ಇವಾಗ ಚರ್ಚೆ ಕೊಡದಲ್ಲಿ ಆಮೇಲೆ ಚರ್ಚೆ ಕೊಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಸಭಾಧ್ಯಕ್ಷರೇ,
ಅದು
ಮಾನ್ಯ
ಹಂಗಾಗಲ್ಲ.
ಕುಡ್ದವ್ರಿಗೆ ಮಾತ್ರ
ಸಭಾಧ್ಯಕ್ಷರೇ,
ಇದರಲ್ಲಿ ಸರ್ ಅಧ್ಯಕ್ಷರೇ, ಒಂದು ಮಂತ್ರಿ
ಕಿಕ್ ಆಗುದು, ಕುಡಿಯೋರು ಕಿಕ್ ಆಗುದಿಲ್ಲ.
ಅಬಕಾರಿ
ಮಂಡಳದ ಸದಸ್ಯರ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಆದಾಗ ಅದ್ ನಂತರ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ ಸರ್?
ಆಯ್ತು, ಯಾಕೆ ಮತ್ತೆ ಮತ್ತೆ ಚರ್ಚೆ ಮಾಡ್ತೀವಿ? ಪೊನ್ನಣ್ಣವರೇ, ಸ್ಟಾರ್ಟ್ ಮಾಡಿ.
ಚರ್ಚೆ ಈಗ ಕೊಡಿ ನೀವು.
ಈ ಭ್ರಷ್ಟಾಚಾರ, ಬ್ರಹ್ಮಾಂಡ
ಅಬಕಾರಿ ಇಲಾಖೆನಲ್ಲಿ
ಮಾನ್ಯ ಸಭಾಧ್ಯಕ್ಷರೇ,
ಭ್ರಷ್ಟಾಚಾರ, ಬ್ರಹ್ಮಾಂಡ
ಕೋಟ್ಯಾಂತರ ರೂಪಾಯಿ ಲೂಟಿ ಆಗಿದೆ, ಭ್ರಷ್ಟಾಚಾರ
22ನೇ ಜನವರಿ
ಭ್ರಷ್ಟಾಚಾರ ಅಲ್ಲ
ನಡೆದಿದೆ ಅಂತೇಳಿ ಲೋಕಾಯುಕ್ತ ದೂರು ಕೊಟ್ಟಿದ್ದಾರೆ.
2026ರಂದು
ನಿಮ್ಗೆ ಗೊತ್ತಿದೆ ಅಲ್ಲ,
ನೀವು ಚರ್ಚೆ ತಗೊಳ್ಳಲ್ಲ ಅಂದ್ರೆ ಹೆಂಗ್ ಅದನ್ನ ಹೆಂಗ್ ರಾಜ್ಯಪಾಲರ
ವಿಧಾನಮಂಡಲದ ಸದಸ್ಯರುಗಳನ್ನು ಉದ್ದೇಶಿಸಿ
ಚರ್ಚೆ ಕೊಡದೆ ಮಾತಾಡಪ್ಪ.
ಭಾಷಣ ತಗೊಳ್ತಾರಕ್ಕಾಗುತ್ತಾ?
ದಯಪಾಲಿಸಿದ ಭಾಷಣಕ್ಕಾಗಿ
ಲೂಟಿ ಮಾಡಿರೋದು
ಕೊಡಕ್ಕಾಗತ್ತಲ್ಲ.
ಹೇಳಿದನಲ್ಲ,
ಈ ಅಧಿವೇಶನದಲ್ಲಿ
ಮಂತ್ರಿ ಮಾಡಿರೋದು
ಆಯ್ತು, ಯಾಕೆ ಸುಮ್ಮನೆ
ಸೇರಿರುವ ವಿಧಾನಸಭೆಯ
ಬಂದ್ಬಿಟ್ಟಿದೆ, ಜಗತ್ ಜಾಹೀರಾತಾಗಿದೆ ಲೂಟಿ.
ಮಾತಾಡ್ಬೇಕು? ಮತ್ತೆ ಅವರು ಒಂದು ಆಗ್ಲಿ, ಮತ್ತೆ ಕೊರ್ತೇನೆ
ಸದಸ್ಯರಾದ ನಾವು
ಅದರಿಂದ
ನಾನು.
ರಾಜ್ಯಪಾಲರಿಗೆ ಕೃತಜ್ಞತೆ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅವಕಾಶ
ಅಧ್ಯಕ್ಷ ನೀವು ಕೊಡಿ, ಯಾವಾಗ ಇದ್ರ ಬಗ್ಗೆ ಚರ್ಚೆಗೆ ಯಾವಾಗ ಕೊಡ್ತೀರಿ?
ಅವರು ಮಂಡಿಸಿ ಅನುಮೋದನೆ ಆದ ನಂತರ ಕೊಡುವ.
ಕೋರುತ್ತೇನೆ ಎಂಬ ಪ್ರಸ್ತಾವವನ್ನು ಸೂಚಿಸುತ್ತೇನೆ.
ಭ್ರಷ್ಟ ಅಶೋಕಣ್ಣ ಬಿಡೋದ್ ಭ್ರಷ್ಟ ಸಚಿವರನ್ನ,
ನಾವು
ಮತ್ತೆ
ಭ್ರಷ್ಟ ಸಚಿವರು ರಾಜೀನಾಮೆ ಕೊಡ್ಲಿ,
ಹೌದು, ಸಚಿವರನ್ನ ನೀವು ಇಲ್ಲಿ
ಸಚಿವರ ರಾಜೀನಾಮೆ ಕೊಡ್ಲಿ.
ಮಾಡಿದ್ರ ಸಬ್ಮಿಷನ್ ಉತ್ತರ ಕೊಟ್ಟಾಗಿದೆ.
ಅವರು ಅಧ್ಯಕ್ಷರೇ, ಅವರು ತೀರ್ಮಾನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಗಲಾಟೆ ಮಾಡಕ್ಕೆ ಅಂತ.
ಇಲ್ಲ ಇಲ್ಲ,
ಆಯ್ತು, ಮಾಡಿ,
we demand
ದಯವಿಟ್ಟು ಇಲ್ಲಿ ಗಮನ ಹರಿಸಿ, ನಾನು ಓದ್ತೀನಿ.
ನೀವು ಸ್ಟಾರ್ಟ್ ಮಾಡಿ.
ಸಚಿವರ ರಾಜೀನಾಮೆ ಕೊಡ್ಲಿ,
ಅವ್ರು ರಾಜೀನಾಮೆ ತಗೊಳ್ಳಿ, ಸದನ ನಡೆಸಿ.
ಅವ್ರ ರಾಜೀನಾಮೆ ಕೊಡ್ಲಿ.
ಅಬಕಾರಿ ಸಚಿವರು
ಅವ್ರು ಇಲ್ಲಿ ಎತ್ಕೊಂಡು ನಮ್ಗೆ ಕೇಳಕ್ಕಾಗಲ್ಲ.
ಸಚಿವರು ಸದನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಚರ್ಚೆಗೆ ಅವಕಾಶ ಕೊಡಬೇಕು.
ಇದು ದೊಡ್ಡ ಸ್ಕ್ಯಾಂಡಲ್. ಅಬಕಾರಿ ಸಚಿವರು ರಾಜೀನಾಮೆ
ಈ
25 ಲಕ್ಷ ರೂಪಾಯಿ
ಆಗ್ಬೇಕು, ರಾಜೀನಾಮೆ ಆಗ್ಬೇಕು.
ಬಹುದೊಡ್ಡ ಹಗರಣ
ಕ್ಯಾಶ್ ಸಿಕ್ಕಿದೆ,
ಅಬಕಾರಿ ಸಚಿವರು ರಾಜೀನಾಮೆ,
ಆಗಿರ್ತಕ್ಕಂಥದ್ದು ಇಡೀ
SP arrest ಆಗಿದ್ದಾರೆ,
ಮಾನ್ಯ ಸಭಾಧ್ಯಕ್ಷರೇ,
ಮೀಡಿಯಾದಲ್ಲೆಲ್ಲ ಬಂದಿದೆ ಸಭಾಧ್ಯಕ್ಷರೇ.
ಲೋಕಾಯುಕ್ತಕ್ಕೆ ಹೋಗಿದೆ.
ಅಬಕಾರಿ ಸಚಿವರು ರಾಜೀನಾಮೆ ಆಗ್ಬೇಕು.
ಇದಕ್ಕಿಂತ ಇನ್ನೇನ್ ಬೇಕು?
22ನೇ ಜನವರಿ
ಅದಕ್ಕೋಸ್ಕರ ನೀವು ಚರ್ಚೆ ಕೊಡ್ಬೇಕು ಈಗ, ಇಮಿಡಿಯೇಟ್ ಆಗಿ ಕೊಡಿ,
ಈ ಸರ್ಕಾರ
Will give.
ದಯವಿಟ್ಟು ಇಮಿಡಿಯೇಟ್ ಆಗಿ
ನಾನು ಸಬ್ಮಿಷನ್
2026ರಂದು.
ಯಾಕಂದ್ರೆ ಏನ್ ತಕರಾರು ಮಾಡಲ್ಲ.
ಮಾಡ್ತೀರಿ, ನಾ ರೂಲಿಂಗ್ ಕೊಟ್ಟಿದ್ದೇನೆ,
ಅದಕ್ಕೆ
ಅವ್ರು
ಇದಾದ ಕೊಡಂತ ಹೇಳಿದ್ದೇನೆ, ಕೊಡ್ತೇನೆ.
ಅಬಕಾರಿ ಸಚಿವರ ರಾಜೀನಾಮೆ ಆಗ್ಬೇಕು.
ಈಗ ಮಾತಾಡಿ
ಇದು ದೊಡ್ಡ ಸ್ಕ್ಯಾಂಡಲ್, ಒಂದು 4,000 ಕೋಟಿ ಲೂಟಿ ಮಾಡಿದ್ದಾರೆ
ಮಾತಾಡಿ.
ನೀವು ಸಭಾಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ
ನೋಡಿ. ಇಲ್ಲಿ ಪೆನ್ ಡ್ರೈವ್ ಇದೆ,
ಹೋಗ್ತಾರಲ್ಲ, ಒಂದು ಗಂಟೆಲ್ಲ
ಲಿಕ್ಕರ್
ಸಾಕ್ಷಿ ಪೆನ್ ಡ್ರೈವ್ ಇದೆ,
ಹೋಗಿ
ಜಾಸ್ತಿಯಾಗಿ ಜನ
ಏನೇನ್ ಮಾತಾಡಿದ್ದಾರೆ ಅನ್ನೋ ಪೆನ್ ಡ್ರೈವ್
1000 ಕೋಟಿ ನುಂಗಿದ್ದಾರೆ.
ಇಲ್ಲಿ ನೋಡಿದ್ರೆ ಲೂಟಿ ನಡೀತಾ ಇದೆ.
ಇದೆ, ಆಡಿಯೋ ಇದೆ ಇದರಲ್ಲಿ, ಆಡಿಯೋ ಇದೆ, ಪೆನ್ ಡ್ರೈವ್ ಇದೆ ಇದರಲ್ಲಿ.
ದಯವಿಟ್ಟು ಅವಕಾಶ ಮಾಡಿಕೊಡಿ.
ಅಧ್ಯಕ್ಷ,
ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲ, ಅಬಕಾರಿ ಸಚಿವರು ಇಲ್ಲೇ ಕೂತಿದ್ದಾರೆ, ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷ.
ಅಧ್ಯಕ್ಷ, ಚರ್ಚೆ ಮಾಡಿ.
ಪೆನ್ ಡ್ರೈವ್ ಇದೆ ಇದರಲ್ಲಿ, ನಾವು ಮಾತಾಡಿರೋದೆಲ್ಲ
ಆಯ್ತು, ಈಗ
ರಾಜೀನಾಮೆ,
ಪೆನ್ ಡ್ರೈವ್ ಇದೆ, ದಯವಿಟ್ಟು.
ಹಗರಣ ಎಷ್ಟು ದೊಡ್ಡ ಹಗರಣ ಆಗಿದೆ.
ರಾಜೀನಾಮೆ, ರಾಜೀನಾಮೆ,
ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ
ಆಡಿಯೋ ಆಡಿಯೋ
ಮಾನ್ಯ
ತಗೋಬೇಕು ಅವ್ರದ್ದು
ಆಡಿಯೋ ಇದೆ.
ಸಭಾಧ್ಯಕ್ಷರೇ,
ರಿಸೈನ್ ಕೊಡ್ರಿ.
ರಾಜೀನಾಮೆ ಕೊಡಬೇಕು.
22ನೇ ಜನವರಿ 2026ರಂದು
ಬಹುದೊಡ್ಡ ಆರೋಪ
ಕೂತ್ಕೊಳ್ಳಿ ಮಂತ್ರಿ, ಕೂತ್ಕೊಳ್ಳಿ.
ವಿಧಾನಮಂಡಲದ ಸದಸ್ಯರುಗಳನ್ನುದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ
ಇದು. ಸಚಿವರು ರಾಜೀನಾಮೆ ಕೊಡಬೇಕು.
ಅದು ಕಿವಿಗೆ ಹಾಕ್ಯಂಡ್ರೆ ಅಂದಾಗ ಆತದನ್ನ.
ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂಬ ಪ್ರಸ್ತಾವವನ್ನು ಸೂಚಿಸುತ್ತೇನೆ.
ದೊಡ್ಡ ಭ್ರಷ್ಟಾಚಾರ ನಡೆದಿದೆ.
ಶ್ರೀ ಪ್ರದೀಪ್ ಈಶ್ವರ್ ಅವರು ರಾಜ್ಯಪಾಲ ಭಾಷಣದ ಮೇಲೆ ವಂದನಾ ನಿರ್ಣಯದ ಪ್ರಸ್ತಾವ ಅನುಮೋದಿಸಿದರು.
ಮಾನ್ಯ ಸಭಾಧ್ಯಕ್ಷರು
ಮಾನ್ಯ ಸಭಾಧ್ಯಕ್ಷರೇ,
ಪ್ರದೀಪ್ ಈಶ್ವರ್.
ಕೊಡಲೇಬೇಕು,
ಅಧ್ಯಕ್ಷರೇ,
22ನೇ ಜನವರಿ
ಕೊಡಲೇಬೇಕು,
ಅಧ್ಯಕ್ಷರೇ, ಅಧ್ಯಕ್ಷರೇ,
2026ರಂದು ವಿಧಾನಮಂಡಲದ ಸದಸ್ಯರುಗಳನ್ನುದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಅಧಿವೇಶನದಲ್ಲಿ ಸೇರಿರುವ ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂದು ಎಎಸ್ ಪೊನ್ನಣ್ಣರವರು
ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು,
ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಪಡ್ಕೊಳ್ಳೇಬೇಕು,
ಸೂಚಿಸುವ ಪ್ರಸ್ತಾವವನ್ನು ಅನುಮೋದಿಸುತ್ತೇನೆ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಪೊನ್ನಣ್ಣವರೇ ಚರ್ಚೆ ಪ್ರಾರಂಭಿಸುವುದು.
ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಪಡೆದುಕೊಳ್ಳಲೇಬೇಕು,
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು. ಮಾಡಿರೋದು ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಹೋಗಕ್ಕೆ ಕಲೆಕ್ಟ್ ಮಾಡ್ತಾ ಇರೋದು.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು.
ಮಾತಾಡ್ತಾರೆ.
ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಕಲೆಕ್ಟ್ ಮಾಡಕ್ಕೆ ಮಾಡ್ತಾ ಇರುವಂತದ್ದು ಇದು.
ಒಂದ್ ಸೆಕೆಂಡ್.
ಮಾನ್ಯ
ಈಗ
ಕೊಡ್ಲೇಬೇಕಿದು.
ಸಭಾಧ್ಯಕ್ಷರೇ,
ಇಲ್ಲಿ ಇಷ್ಟು ದುಡ್ಡು
ಸದನವನ್ನು
ರಾಜೀನಾಮೆ ತಗೊಳ್ಳಿ.
ಯಾರಿಗೋಯ್ತು ಅವ್ರು ಹೇಳಿದ್ದಾರೆ.
2 ಗಂಟೆ 15 ನಿಮಿಷಕ್ಕೆ ಮುಂದೂಡಿಸಲಾಗುವುದು.
ಅಬಕಾರಿ ಸಚಿವರೇ, ರಾಜೀನಾಮೆ ಕೊಡ್ರಿ.
ಅಬಕಾರಿ ಸಚಿವರು ರಾಜೀನಾಮೆ ಕೊಡ.